Public Procurement Act ಕಾಯ್ದೆ ಏನಿದೆ, ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೊದಲು ಘೋಷಣೆ ಆದ ನಂತರ ಎರಡು ಸಾವಿರದ ಇಸ್ವಿನಲ್ಲಿ ಜಾರಿಗೆ ಬಂದಂಥದ್ದು ನಮ್ಮೆಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಈ ಒಂದು ಕೆ ಪಿ ಟಿ ಟಿ ಆ್ಯಕ್ಟ್ನ ಒಂದು ಕಾಯ್ದೆಯ ಗೈಡ್ಲೈನ್ಸ್ ಅಡಿ ಸಾಮಾಜಿಕವಾಗಿ ಎಲ್ಲ ಸಮಾಜಗಳಿಗೆ, ವಿಶೇಷವಾಗಿ ಗುತ್ತಿಗೆದಾರರಿಗೆ ನಮ್ಮ contract basis plus goods and ಸರ್ವಿಸಸ್ನ ಒಂದು ಪ್ರೊಕ್ಯೂರ್ಮೆಂಟ್ ಏನಿದೆ, ಇವೆರಡರ ಅಡಿ ಬರ್ತಕ್ಕಂಥ ಈ ಕೆ ಪಿ ಟಿ ಟಿ ಆ್ಯಕ್ಟ್ನ ಒಂದು ಗೈಡ್ಲೈನ್ಸ್ಗಳೇನಿದೆ, ಅತ್ಯಂತ ದಕ್ಷತೆಯಿಂದ, ಪಾರದರ್ಶಕತೆಯಿಂದ
श्री सिद्धलिंग महास्वामी जी ने किया है वह अत्यंत सराहनीय है।
ಈ ಒಂದು ಕೆ ಪಿ ಟಿ ಟಿ ಮೂಲಕ ಎಲ್ಲ ಸಮುದಾಯಗಳಿಗೆ, ಸಮಾಜಗಳಿಗೆ ಗುರುತಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು ಅಂತಕ್ಕಂಥದ್ದು
अपने कार्यों से उन्होंने न केवल श्री श्री शिव कुमार जी की विरासत को इनरिच किया है, समृद्ध किया है, बल्कि
ಈ ಒಂದು ಕೆ ಪಿ ಟಿ ಟಿ ಆ್ಯಕ್ಟ್ಸ್ನ ಒಂದು ಗೈಡ್ಲೈನ್ಸು ಅಂತಕ್ಕಂಥದ್ದು ನಾವೆಲ್ಲರೂ ಭಾವಿಸಿದ್ದೇವೆ.
टेन थाउजेंड से अधिक यहाँ पर पुअर क्लास के बच्चों को निःशुल्क विदाउट एनी फी यहाँ पर एजुकेशन के साथ भोजन और आश्रय प्रदान करना मेरे हिसाब से किसी धार्मिक अनुष्ठान से यह कम नहीं।
ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಏನು ಬಡ್ಜೆಟ್ನ ಮಂಡನೆ ಮಾಡಿದ್ರು, ಆ ಸಂದರ್ಭದಲ್ಲಿ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಬಹಳ ಗಂಭೀರವಾಗಿ ರಾಜ್ಯದ ಜನತೆ ಮುಂದೆ ಬಂದಿರತಕ್ಕಂಥ ಒಂದು ವಿಚಾರ,
मुझे यह भी बताया गया है कि यह मठ विभिन्न स्थानों पर दृष्टिबाधित यानी विजुअली इंपेयर्ड ऐसे दृष्टिहीन बच्चों के लिए स्कूल्स भी संचालित करता है।
ನಾಲ್ಕು ಪರ್ಸೆಂಟು ಗುತ್ತಿಗೆಯಲ್ಲಿ ಕಾಂಟ್ರಾಕ್ಟ್ನಲ್ಲಿ
इन स्कूलों में बच्चों को निःशुल्क शिक्षा, भोजन और छात्रावास की सुविधाएं भी दी जाती हैं।
ರಿಸರ್ವೇಷನ್ನ ಏಕ ಸಮುದಾಯದ ಓಲೈಕೆಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ಗಂಭೀರವಾಗಿ ಚರ್ಚೆ ಪ್ರಾರಂಭ ಆಯಿತು.
आध्यात्मिकता से प्रेरित मानवता और करुणा की इससे बेहतर अभिव्यक्ति और क्या हो सकती है। देवी और सज्जनों, आज श्री सिद्धगंगा एजुकेशन सोसाइटी के द्वारा एक सौ अट्ठाईस एजुकेशनल इंस्टीट्यूट चलाए जा रहे हैं, इस बात की मुझे जानकारी दी गई।
ಇಲ್ಲಿ ಪ್ರಶ್ನೆ, ಯಾವುದೇ ರಿಸರ್ವೇಷನ್ಗಳು, ನೀವು ಉದ್ಯೋಗಕ್ಕೆ ಸಂಬಂಧಪಟ್ಟಂತ ರಿಸರ್ವೇಷನ್ ಇರ್ಬೋದು
इसमें हायर एजुकेशन के लिए इंजीनियरिंग और मेडिकल कॉलेज से लेकर हाई स्कूल तक शामिल।
ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ರಿಸರ್ವೇಷನ್ಗಳಿರ್ಬೋದು, ಎಲ್ಲವೂ ಕೂಡ ಒಂದು ಸಮಾನತೆಯ ಒಂದು ದೃಷ್ಟಿಯಿಂದ ಎಲ್ಲ ಕ್ಯಾಟಗರಿಗಳಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ
एक तरफ इस संस्थान द्वारा आधुनिक शिक्षा के लिए इंजीनियरिंग, मेडिकल और टेक्निकल कॉलेज शुरू किए गए हैं, वहीं हमारी कल्चरल हेरिटेज, सांस्कृतिक विरासत को बढ़ावा देने के लिए संस्कृत कॉलेज भी संस्कृत कॉलेज भी यहाँ प्रारंभ किया गया है।
ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲಿಯವರೆಗೂ ನಡ್ಕೊಂಬಂದಿದೆ. ಆದರೆ ಇಲ್ಲಿ ಪ್ರಶ್ನೆ ಮೂಡಿರ್ತಕ್ಕಂಥದ್ದು,
संस्कृत को बढ़ावा देने का यह प्रयास अत्यंत सराहनीय है,
ಇವತ್ತು ಟೂ ಬಿ ಕ್ಯಾಟಗರಿಗೆ ಇವತ್ತೇನೊಂದು ರಿಸರ್ವೇಷನ್ನ ನಾಲ್ಕು ಪರ್ಸೆಂಟು ಅಂತಕ್ಕಂಥದ್ದು
क्योंकि हम सभी जानते हैं कि संस्कृत एक बहुत ही साइंटिफिक लैंग्वेज है।
ಕಾಂಟ್ರಾಕ್ಟ್ ಬೇಸಿಸ್ ಅಂದರೆ ಎರಡು ಕೋಟಿಯ ಒಳಗೆ ಇರ್ತಕ್ಕಂಥ ಒಂದು ಲಿಮಿಟೇಷನ್ನ ಕಾಂಟ್ರಾಕ್ಟ್ ಏನಿದೆ, ಜೊತೆಯಲ್ಲಿ ಗೂಡ್ಸ್ ಅಂಡ್ ಸರ್ವಿಸಸ್ ಪ್ರೊಕ್ಯೂರ್ಮೆಂಟ್ನಲ್ಲಿ ಬರ್ತಕ್ಕಂಥ ಒಂದು ಕೋಟಿ ರೂಪಾಯಿಯಷ್ಟು ಒಂದು ಈ ಒಂದು ದರದ ಒಳಗಡೆ, ಈ ವ್ಯಾಪ್ತಿ ಒಳಗಡೆ ಸೇರ್ಕೊಳ್ತಕ್ಕಂಥ ಈ ಒಂದು ನಾಲ್ಕು ಪರ್ಸೆಂಟು ರಿಸರ್ವೇಷನ್ನ ವಿಶೇಷವಾಗಿ
संस्कृत भाषा के महत्व को हम इसी बात से समझ सकते हैं, आज भी भारत से बाहर भी कई देशों में इसका प्रभाव बना हुआ है। उदाहरण के तौर पर नेपाल के एम्बलम का मोटो है जननी जन्म भूमिश्च स्वर्गादपि गरीयसी, और यह वाल्मीकि रामायण से लिया गया है, जिसका अर्थ है कि माता और मातृभूमि स्वर्ग से भी यह श्रेष्ठ।
ಇವತ್ತೇನು ಟೂ ಬಿ ಕೆಟಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಈ ಸಂದರ್ಭದಲ್ಲಿ ಪ್ರಶ್ನೆ ಮೂಡಿದಾಗ
अंगकोरवा, और अंगकोर शब्द संस्कृत के नगर शब्द से आया है, जिसका अर्थ है शहर।
ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಸಂಜೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ,
ऐसे कई उदाहरण साउथ एशिया और साउथ ईस्ट एशिया में भी पाए जाते हैं।
ನಾವು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದಲ್ಲ, ಅಲ್ಪಸಂಖ್ಯಾತರ ಒಂದು ಹಿತದೃಷ್ಟಿಯ ಹಿನ್ನೆಲೆಯಲ್ಲಿ ನಾನು ಈ ರಿಸರ್ವೇಶನ್ನ ಕೊಟ್ಟಿದ್ದೇನೆ.
संस्कृत का अर्थ है पॉलिश या रिफाइंड। जिस भाषा की एटिमोलॉजी यानी मूल ही इतनी महान हो, वह भाषा कितनी महान होगी, इसे समझने के लिए मैं समझता हूं किसी को कोई कठिनाई नहीं होनी चाहिए।
ಅಲ್ಪಸಂಖ್ಯಾತರು ಅಂದ್ರೆ ಕ್ರಿಶ್ಚಿಯನ್ರು ಬರ್ತಾರೆ, ಬುದ್ಧಿಸ್ಟ್ಗಳು ಬರ್ತಾರೆ, ಜೈನರು ಬರ್ತಾರೆ, ಇವೆಲ್ಲ ಸಮುದಾಯಗಳು ಬರುತ್ತೆ, ಎಲ್ರಿಗೂ ಕೊಟ್ಟಿದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ಟೂ ಬಿ ಕೆಟಗರಿಗೆ ಸೇರ್ಕೊಳ್ತಕ್ಕಂಥ ಸಮುದಾಯ ಯಾವುದು ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡಿದಾಗ ಅಥವಾ ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋದಾಗ ಟೂ ಬಿ ಕೆಟಗರಿನಲ್ಲಿ ಬರ್ತಕ್ಕಂಥದ್ದು ನಮಗೆ ವಿಶೇಷವಾಗಿ ಮುಸಲ್ಮಾನ್ ಸಮುದಾಯ.
और आप ऐसी महान भाषा संस्कृत को बढ़ावा दे रहे हैं, यह बात हर लिहाज से भी प्रशंसा के योग्य है। और आपके इस कदम की मैं हृदय से भूरी भूरी प्रशंसा करता हूँ। देवियों व सज्जनों, मुझे बताया गया है कि टेन थाउजेंड से भी अधिक बच्चों की शिक्षा, भोजन, आवास की उत्तम व्यवस्था सिद्धगंगा मठ के द्वारा की गई और यह अन्न दासोहा, Vidya दासोहा के उस स्पिरिट को दिखाती है जिसे स्वयं स्वामी जी फॉलो करते थे।
ಅದರಲ್ಲಿ ಅವರ ಸಬ್ ಕ್ಯಾಸ್ಟ್ಗಳಿರ್ಬೋದು, ಅದೇ ರೀತಿ ಒ ಬಿ ಸಿ ವರ್ಗ ಇರ್ಬೋದು. ಮುಸಲ್ಮಾನ್ ಒ ಬಿ ಸಿ ವರ್ಗ ಬಿಟ್ಟರೆ ಬೇರೆ ಕ್ರಿಶ್ಚಿಯನ್ರು ಇಲ್ಲ, ಬೌದ್ಧರು ಇಲ್ಲ, ಜೈನರು ಅಲ್ಲಿ ಬರ್ಲಿಕ್ಕಿಲ್ಲ. ಅವರ O B C minority O B C ಅವ್ರು ಬರ್ತಕ್ಕಂಥ ಕೆಟಗರಿನೇ ಬೇರೆ. ಆದ್ರೆ ಇಲ್ಲಿ
आज इस मठ द्वारा हंड्रेड ट्वेंटी एट स्कूल चलाए जा रहे हैं और यह यात्रा मैं मानता हूं कोई साधारण यात्रा नहीं है, बल्कि महान कल्चरल वैल्यू, सांस्कृतिक मूल्यों की यह यात्रा है जिसका प्रतिनिधित्व सिद्धगंगा मठ वर्षों से करता आया है।
ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೂ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಡೀ ರಾಜ್ಯ ನೀವು ಓಡಾಡಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರಿ, ನನ್ನ ಕೈಗೆ ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ನಮಗೊಂದು ಆಶೀರ್ವಾದ ಮಾಡಿ, ಸಹಕಾರ ಮಾಡಿ ಅಂತ ಇಡೀ ರಾಜ್ಯ ನೀವು ಓಡಾಡಿದ್ರಿ.
यह यात्रा है महान कल्चरल वैल्यूज को स्थापित करने की।
ತದನಂತರ ರಾಜ್ಯದ ಜನತೆಯು ಕೂಡ
यह यात्रा है शिक्षा के नए को नया डायमेंशन देने की।
ಇಲ್ಲಪ್ಪ ಆಯ್ತು, ಕಾಂಗ್ರೆಸ್ಗೊಂದು ಅವಕಾಶ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿ ನಿಮ್ಗೆ ಅವಕಾಶ ಕೊಟ್ಟರು.
यह यात्रा है समाज सेवा के ऊंचे स्टैंडर्ड स्थापित करने की।
ನೂರ ಮೂವತ್ತಾರು ಜನ ಶಾಸಕರನ್ನ ಹೊಂದಿರತಕ್ಕಂಥ ಈ ಸರ್ಕಾರ, ಕಾಂಗ್ರೆಸ್ನ ಪಕ್ಷ, ಒಂದು ಪ್ರಶ್ನೆ ನೀವು ಮಾಡ್ಕೊಳ್ಬೇಕಾಗ್ತದೆ.
यह यात्रा है एक सशक्त राष्ट्र, एक स्ट्रांग नेशन के बिल्डिंग की, सशक्त सशक्त राष्ट्र के निर्माण की।
ನೀವು ಈ ರೀತಿ ಕೆಟಗರಿ ವೈಸು ನೀವು ಕಾಂಟ್ರಾಕ್ಟ್ನ ಕೊಡ್ತಕ್ಕಂಥ ವಿಚಾರವಾಗಿ, ನೀವು ಮೀಸಲಾತಿ ವಿಚಾರವಾಗಿ ತಾರತಮ್ಯ ಮಾಡ್ತಕ್ಕಂಥದ್ದಾದ್ರೆ, ಹಾಗಿದ್ರೆ ಮಿಕ್ಕಿದ್ದು ಉಳಿದಂಥ ಸಮುದಾಯಗಳು, ಸಮಾಜಗಳು ನಿಮ್ಮ ಪರ ನಿಲ್ಲಿಲ್ವೇ?
This is a journey to establish great cultural value. This is a journey to give new dimension to education. This is a journey to establish high standard for the social services.
ನೀವು ನೂರ ಮೂವತ್ತಾರು ಶಾಸಕರನ್ನ ಹೊಂದಲಿಕ್ಕೆ.